ಈ ರೀತಿಯ ವಿಚಾರ ಬಹಳ ಟೈಮ್ ನಿಂದ ಕೇಳಿ ಬರುತ್ತಿದೆ. ಬಟ್ ಅದಕ್ಕೆಲ್ಲ ಕಿವಿ ಕೊಡಬಾರ್ದು. ಯಾಕೆಂದ್ರೆ ಆ ರೀತಿ ನಡೆಯುವಂತ ಕೆಲಸವೂ ಕೂಡ ಅಲ್ಲ. ವಿಜಯ ರಾಘವೇಂದ್ರ ಅವರು ಆ ರೀತಿ ಮದುವೆ ಸಹ ಆಗ್ತಾ ಇಲ್ಲ. Meaghana ರಾಜ್ ಅವರ ಜೊತೆ ವಿಜಯ ರಾಘವೇಂದ್ರ ಮದುವೆ ಅಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವಿಚಾರ ಕೇಳಿ ಬರ್ತದೆ. ಎಲ್ಲವೂ ಕೂಡ ಶು- ಶುದ್ಧ ಕಂಪ್ಲೀಟ್ ಆಗಿ ಸುಳ್ಳಾಗಿರುತ್ತೆ. ಯಾಕೆಂದ್ರೆ ಅದು ನಡೆಯುವಂತ ಮಾತು ಅಲ್ವೇ ಅಲ್ಲ, ನಡೆಯೋದು ಕೂಡ ಇಲ್ಲ. ತುಂಬಾ ಜನರ ಒಂದು ರಾಂಗ್ ಅಸಂಪ್ಷನ್ ಆಗಿರುತ್ತೆ. ಕೆಲವೊಂದಿಷ್ಟು ಊಹಾಪೋಹಗಳು ಅಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಬರ್ದಿರ್ತಾರೆ. ಸೊ ಹೀಗಾಗಿ ಅದು ಯಾರ್ದು ಕೂಡ ನಂಬರ್ದಾಗುತ್ತೆ. ಅವರು ಕೇವಲ ಫ್ರೆಂಡ್ಸ್ ಅಷ್ಟೇ. Meaghana ಅವರು ಅವರ ಒಂದು ಸಿನಿಮಾಗಳಲ್ಲಿ, ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಇನ್ನು ವಿಜಯ ರಾಘವೇಂದ್ರ ಅವರು ಕೂಡ ಅಷ್ಟೇ ಅವರ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿ ಆಗಿದೆ. ಅದ್ರ ಬಗ್ಗೆ ಅವರಿಗೆ ತಲೆ ಕೆಡಿಸ್ಕೊಳ್ಳೋಕ್ಕೂ ಕೂಡ ಟೈಮ್ ಇಲ್ಲ. Vijay Raaghu ಅವರಿಗೆ ಶೌರ್ಯನ ಪ್ರಪಂಚ, Meaghana ರಾಜ್ ಅವರಿಗೆ ರಾಯನ ಪ್ರಪಂಚ. ಸೊ ಇಬ್ರು ಕೂಡ ಆರಾಮಾಗಿದ್ದಾರೆ. ಉತ್ತಮವಾದಂತಹ ಸ್ನೇಹಿತರು. ಕೆಲವೊಂದಿಷ್ಟು ಫಂಕ್ಷನ್ಗಳಲ್ಲಿ ಒಟ್ಟಿಗೆ ಮೀಟ್ ಆಗ್ತಾರೆ. ಹಲವು ವರ್ಷಗಳಿಂದ ಇಬ್ರು ಕೂಡ ಚಿರ ಪರಿಚಯ. Meaghana ಅವರು ಚಿರುವನ ಕಳೆದುಕೊಂಡಂತಹ ಟೈಮಲ್ಲಿ ನಿಜಕ್ಕೂ ಕೂಡ ಆ ಒಂದು ಗಳಿಗೆ ಇದೆಲ್ಲ ನಿಜಕ್ಕೂ ಈಗ ನೆನ್ಸ್ಕೊಂಡ್ರು ಈಗ್ಲೂ ಕೂಡ ಬೇಸರ ಆಗುತ್ತೆ. ಸೊ ಅಷ್ಟೊಂದು ಕಂಪ್ಲೀಟ್ ಆಗಿ ಆ, ದುಃಖದಲ್ಲಿದ್ರು, ಡಿಪ್ರೆಷನ್ಗೆ ಹೋಗಿದ್ರು. ರಾಯನ್ ಬಂದ್ಮೇಲೆ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ. ಇನ್ನ ವಿಜಯ ರಾಘವೇಂದ್ರ ಅವರು ಕೂಡ ಅಷ್ಟೇ, ಮಗ ಇರುವಂತಹ ಕಾರಣ ಒಂದು ಧೈರ್ಯವನ್ನ ತಗೊಂಡು ಜೀವನವನ್ನ ನಡೆಸೋಕೆ ಸಾಧ್ಯವಾಯಿತು. ನಿಮ್ಗೂ ಕೂಡ ಇಷ್ಟನ Vijay Raaghu. ಸೊ ಅದಕ್ಕೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಅತಿ ಶೀಘ್ರದಲ್ಲೇ ಸಿನಿಮಾಗಳು ಕೂಡ ಬರಲಿದೆ, ರಿಲೀಸ್ ಆಗಲಿದೆ.